ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ KEA ಇಲ್ಲಿ PGET 2024 M.Pharm ಮತ್ತು D.Pharm ಕೋರ್ಸ್ಗೆ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು KEA ವೆಬ್ಸೈಟಲ್ಲಿ ಅನ್ನೋದ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ, ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು KEA website ಒಂದು. ಇಲ್ಲಿ ನೋಡಿ, ಡೈರೆಕ್ಟ್ ಹಿಂಗೆ ಓಪನ್ ಆಗುತ್ತೆ. ಓಪನ್ ಆದಾಗ ನೀವು ಮೊದಲು ರಿಜಿಸ್ಟರ್ ಮಾಡ್ಕೋಬೇಕು. ನಾನು ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ನೀವು ಜಿಮೇಲು ಮತ್ತು ಪಾಸ್ವರ್ಡ್ ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕು. ಪೂರ್ತಿ ಡೀಟೇಲ್ಸು ನಿಮ್ಮ SLC marks card ಯಾವ ಥರ ಇರುತ್ತೋ ಪೂರ್ತಿ ಡೀಟೇಲ್ಸ್ ಕೊಟ್ಟು ನೀವು ಜಿಮೇಲು ID password create ಮಾಡ್ಕೊಂಡು ಲಾಗಿನ್ ಆಗಬೇಕಾಯ್ತೆ. ಈ ಥರ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ SLC marks card ಯಾವ ರೀತಿ ಇರುತ್ತೋ ಆ ಥರ ಹೆಸರು ಎಂಟ್ರಿ ಮಾಡ್ಕೋಬೇಕು. ನಿಮ್ಮ ಹೆಸರು, ನಿಮ್ಮ ಫಾದರ್ ಹೆಸರು, ನಿಮ್ಮ ಮದರ್ ನೇಮು, ಮತ್ತು ನೀವು ಮದುವೆ ಆಗಿದ್ರೆ ನಿಮ್ಮ ಸಂಗಾತಿ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿ. ಮೇಲೋ ಫೀಮೇಲ್ ಎಂಟ್ರಿ ಮಾಡಿ, ವಿಳಾಸ ಮತ್ತು ಪಿನ್ ಕೋಡ್ ಎಂಟ್ರಿ ಮಾಡಿ, ನಿಮ್ಮ ಫೋನ್ ನಂಬರ್ ಎಂಟ್ರಿ ಮಾಡಿ, ಇಮೇಲ್ ಅಡ್ರೆಸ್ ಹಾಕಿ ಸೇವ್ ಅಂಡ್ ನೆಕ್ಸ್ಟ್ ಅಂತ ಕೊಡಿ. ಇದಾದಮೇಲೆ ನೀವು ನಿಮ್ಮ ಕ್ಯಾಸ್ಟ್ ಇನ್ಕಮ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ನೀವು 2Bನೋ 3Aನೋ 3Bನೋ ಇಲ್ಲ ಜನರಲ್ ಕ್ಯಾಟಗರಿ ಯಾವುದೋ ಅಂತ ಕೊಡಿ. ಕ್ಲೀನಾಗಿ ಎಲ್ಲ ಓದ್ಕೊಂಡು ಓಕೆ ಕೊಡಿ. ನಿಮ್ದು ಯಾವ ಕ್ಯಾಸ್ಟು ಅದು ಎಂಟ್ರಿ ಮಾಡಿ. ಮತ್ತು ಆ್ಯನ್ಯುವಲ್ ಇನ್ಕಮ್ ಅಂದರೆ ವರ್ಷಕ್ಕೆ ಎಷ್ಟು ಇನ್ಕಮ್ ಇರುತ್ತೋ ಕ್ಯಾಸ್ಟ್ ಇನ್ಕಮಲ್ಲಿ ಇರುತ್ತೆ ಅದು ನೋಡ್ಕೊಂಡು ಓಕೆ ಕೊಡಿ. Are you claiming relief under Karnataka in service quota ಅಂದರೆ ಸರ್ವಿಸ್ ಕೋಟಲ್ಲಿ ಕ್ಲೈಮ್ ಮಾಡ್ತೀರಾ ಅಂದರೆ ಎಸ್ ಅಂದರೆ ಎಸ್ ಹಾಕಿ, ಇಲ್ಲ ನೋ ಅಂದರೆ ನೋ ಹಾಕಿ ಸೇವ್ ಅಂಡ್ ನೆಕ್ಸ್ಟ್ ಕೊಡಿ. ಇಲ್ಲಿ ಸ್ಟಡಿ ಡೀಟೇಲ್ಸ್ ಎಂಟ್ರಿ ಮಾಡಬೇಕು, ನೀವು ಈಗ ಏನಕ್ಕೆ ತಗೋತಾ ಇದ್ದೀರಾ ಅಂತ. ಬಿ ಫಾರ್ಮ, ಇದು ಬಿ ಫಾರ್ಮ್ ಲೆಟ್ರಲ್ಲ ಅಂತ ಇಲ್ಲಿ ಬಿ ಫಾರ್ಮ್ ಲೆಟರ್ ಎಂಟ್ರಿ ಮಾಡ್ತಾರೆ. ಇದು ಸೆಲೆಕ್ಟ್ ಮಾಡ್ಕೆ ಬಿ ಫಾರ್ಮ್ ಲೆಟರ್ ಸೆಲೆಕ್ಟ್ ಮಾಡ್ತಾರೆ ಕೋರ್ಸು. ಮತ್ತು ರಿಜಿಸ್ಟರ್ ನಂಬರ್ ಎಂಟ್ರಿ ಮಾಡಿ, ಯೂನಿವರ್ಸಿಟಿ ನೇಮ್ ಎಂಟ್ರಿ ಮಾಡಿ, ಕೋರ್ಸ್ ಡೈರೆಕ್ಷನ್ ಎಷ್ಟು ವರ್ಷ ಅಂದರೆ ಈಗ ಸೆಲೆಕ್ಟ್ ಮಾಡಿದರೆ ಎಷ್ಟು ವರ್ಷ, 3 ವರ್ಷನ ಅದು ಎಂಟ್ರಿ ಮಾಡಿ, ಸೆಮಿಸ್ಟರ್ ವೇಜ್ ಎಂಟ್ರಿ ಮಾಡಿ, ಸೇವ್ ಅಂಡ್ ನೆಕ್ಸ್ಟ್ ಅಂತ ಓಕೆ ಕೊಡಿ. ಇಲ್ಲಿ ಫೋಟೋ ಸಿಗ್ನೇಚರ್ ಎಂಟ್ರಿ ಮಾಡಬೇಕು, ಭಾವಚಿತ್ರ ಮತ್ತು ಸಹಿ, ಎಡಗೈ ಹೆಬ್ಬೆರಳು ಗುರುತು ಮತ್ತು ಸಹಿ, ಎಡಗೈ ಹೆಬ್ಬೆರಳು ಗುರುತು, ಸಹಿ ಇಲ್ದವ್ರೆ ಎಡಗೈ ಹೆಬ್ಬೆರಳು ಗುರುತು ಯಾವ್ದಾರ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ಇಂಟ್ರಿಗೇಷನ್ ಕೊಟ್ಟರೆ ಪೂರ್ತಿ ಕ್ಲೀನಾಗಿ ಎಲ್ಲ ನೋಡ್ಕೊಂಡು ಸೇಮ್ ಟು ಸೇಮ್ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ಸೇವ್ ಅಂಡ್ ನೆಕ್ಸ್ಟ್ ಅಂತ ಕೊಟ್ಟರೆ ನೀವು ಡಿಕ್ಲೇಷನ್ ಬರುತ್ತೆ. ಡಿಕ್ಲೇಷನ್ ನಾನು ಒಪ್ಪುತ್ತೇನೆ ಅಂತ ಓಟಿ ಕೊಟ್ಟು ಪೋಷಕರ ಪೂರ್ಣ ಸಹಿ, ಎಡಗೈ ಹೆಬ್ಬೆರಳು ಮತ್ತು ಅಭ್ಯರ್ಥಿ ಎಡಗೈ ಹೆಬ್ಬೆರಳು ಗುರುತು ಮತ್ತು ಅಭ್ಯರ್ಥಿಯ ಸಹಿ, ಇದು ಇಷ್ಟುವೇ ಅಪ್ಲೋಡು ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡು ನಾನು ಒಪ್ಪುತ್ತೇನೆ ಅಂದ್ಬಿಟ್ಟು ಸಬ್ಮಿಟ್ ಅಂಡ್ ನೆಕ್ಸ್ಟ್ ಅಂತ ಕೊಡಿ. ಆಮೇಲೆ ಚಲಾನ ಜನರೇಟ್ ಆಗುತ್ತೆ. ಚಲಾನ ತಗೊಂಡು ಪೋಸ್ಟ್ ಆಫೀಸಲ್ಲಿ ಪೇಮೆಂಟ್ ಮಾಡಿ, ಪೇಮೆಂಟ್ ಆದಮೇಲೆ ರಿಸಿಪ್ಟ್ ಬರ್ತದೆ, ರಿಸಿಪ್ಟ್ ಮಾಡಿಕೊಳ್ಳಿ. ಆಮೇಲೆ ಬಂದು ಇಲ್ಲಿ ಅಪ್ಲಿಕೇಶನ್ ಪ್ರಿಂಟ್ ತಗೊಳ್ಳಿ. ಇಷ್ಟು ಸಿಂಪಲ್ ಆಗಿ ಡಿ ಫಾರ್ಮ್ ಮತ್ತು ಎಂ ಫಾರ್ಮ್ಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಬಿಟ್ಟರೆ 18ನೇ ತಾರೀಕು ಲಾಸ್ಟ್ ಡೇಟ್ ಐತೆ. ನೀವೇನಾದ್ರು ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ 18ನೇ ತಾರೀಕು ಒಳಗೆ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.